ಭಾಗ ಒಂದು, ಭಾಗ ಎರಡು.
ಸ್ನೇಹಿತರೆ, ಈಗ ನಾವು ಕಾಡಿಗೆ ಎಂಟ್ರಿ ಆಗಿದ್ದೀವಿ. ಒಂದು ಆನೆ ಸಿಕ್ತು, ಅಷ್ಟು
ಅಲರ್ಟ್ ಆಗಿ ಅಲರ್ಟ್ ಆಗಿ ಜೀಪ್ ತಗೊಳ್ಳಿ. ಏ ಆನೆ ಬಂದವಂತೆ, ಆನೆ ಬಂದವಂತೆ, ಆನೆ ಬಂದಂತೆ ಫೋನ್ ಮಾಡೋ.
ವಿಡಿಯೋ ಮಾಡೋಣ ಅಷ್ಟೊತ್ತಿಗೆ ಪಾಸ್ ಆದೆ. ಮತ್ತೆ ರಿಟರ್ನ್ ಹೋಗೋಕ್ಕೆ ಇದಾಯಿತು, ಯಾಕಂದರೆ ರೈಡರ್ಸು ಹೋಗ್ತಾ ಇದಾರ ಒಂದು ಫ್ಲೋ ಅಲ್ಲಿ, ನಾವು ಅದೇ ಫ್ಲೋ ಅಲ್ಲಿ ಹೋಗ್ಬೇಕು. ಹಂಗಾಗಿ ಮುಂದೆ ಆದ್ರೆ ಆನೆ ಗೀನೆ ಸಿಗುತ್ತಾ ನೋಡೋಣ. ಆನೆ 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 ಮಾತ್ರ ಸೈಕಾಗಿತ್ತು ಅದು ಆನೆ. ವಾಪಸ್ ಹೋಗಿ ಮಾಡಿದರೆ ಚೆನ್ನಾಗಿರೋದು. ಇದು ಎಲಿಫೆಂಟ್ ಇದು ಇರಬೇಕು, ಅದಕ್ಕೋಸ್ಕರ ಆನೆಗಳ ಕಾರಿಡಾರ್ ಅನ್ಸುತ್ತೆ ಇದು. ಹೌದು, ನಾಗರಹೊಳೆ ಸಂರಕ್ಷಣಾ ಇದು ನಾಗರಹೊಳೆನಾ ಇದು? ಇದೇ ಫಸ್ಟ್ ಟೈಮ್ ನಾನು ಬರ್ತಾ ಇರೋದು ಇದ್ರ ಒಳಗೆ. ಈ ಫಾರೆಸ್ಟ್ನ ನಾನು ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಬನ್ನಿ ಹೆಂಗಿದೆ ನೋಡೋಣ. ಸಿಕ್ಕಿದ್ದೊಂದು ಆನೆ ತಿಕ್ಕೊಂಡಿಲ್ಲ ನಾನು, ಇನ್ಯಾವಾರ ಸಿಗುತ್ತಾ ಅಂತ ಹುಡುಕೋ ಪರಿಸ್ಥಿತಿ ಬಂದಿದೆ ನೋಡಿ. ಸಿಕ್ಕಿರೋ ವಿಡಿಯೋ ಮಾಡ್ಕೊಂಡಿಲ್ಲ, ಸಿಗದೆ ಇರೋದಕ್ಕೆ ಕೈ ಹಾಕ್ತೀವಿ. ಜೀವನದಲ್ಲೂ ಅಷ್ಟೇ, ಸಿಕ್ಕಿರೋದನ್ನ ಕೈ ಬಿಡ್ತೀವಿ, ಸಿಗ್ಲಿಲ್ದಕ್ಕೆ ಆಸೆ ಪಡ್ತೀವಿ, ಅಷ್ಟೇ ಜೀವನ. ಹಂಗೆ ಜೀವನದಲ್ಲಿ ಬರೋದನ್ನ ಅಕ್ಸೆಪ್ಟ್ ಮಾಡ್ಕೊಳೋಣ, ಬರ್ದಿಲ್ನ ಬಿಟ್ಬಿಡೋಣ, ಅಷ್ಟೇ ಜೀವನ.
ಅದೇನ್ ಮಾತಂತ ಹೇಳಿದ್ರಿ ಸರ್ ನೀವು? Really hats off sir, hats.
ಯಾವಾರ ಕಾಣ್ತಾವ ನೋಡಿರಣ ಹುಲಿ ಚಿರತೆಗಳ.
ಸೂಪರ್ ಅಣ್ಣ, ಹಂಸಲೇಖ ಅವ್ರ ಹೆಂಗ್ ಬರೆಯಲ್ಲ.
ಆಯಾ ನಿಮ್ ಲೇ, ಇವ್ನ್ ಕೊಡ್ತಾ ಅರ್ಧ ಗ್ಲಾಸ್ ಟೀಗೆ ಹಂಸಲೇಖ ಅವ್ರನ್ನ ಯಾಕ್ರ ಇಲ್ಲಿಗೆ ಎಳಿತೀರಾ?
ರೋಡ್ ಮಾತ್ರ, ರೋಡು ನಿಜವಾಗ್ಲೂ ಕೆಟ್ಟೋಗಿದೆ ಮಾತ್ರ. ರೋಡ್ ಅಷ್ಟೇನು ಚೆನ್ನಾಗಿಲ್ಲ, ಆದರೆ ಇದು ಹಾಂ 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 ಸಖತ್ತಾಗಿತ್ತದು. ಏನು ಸೈಲೆಂಟಾಗಿ ನಿಂತಿತ್ತು ಅಂತೀರಾ? ವಿಡಿಯೋ ಮಾಡ್ಕೊಳ ನಾನು ಅಷ್ಟೊತ್ತಿಗೆ ಮುಂದಕ್ಕೆ ಬಂದ್ಬಿಟ್ಟೆ. ಯಾವಾರ ಸಿಗ್ತಾವ ಬೇರೆ ಅಂತ ಹುಡುಕ್ತಾ ಇದ್ದೀನಿ ಈಗ. ಸಿಕ್ಕಿರೋದ್ ಬಿಟ್ಟು ಸಿಗ್ಲಿಲ್ದಿರೋದಕ್ಕೆ ಹುಡುಕ್ತಾ ಇದ್ದೀನಿ. ಓ ಸಿಕ್ತು ಸಿಕ್ತು ಮಂಗಣ್ಣ. ಓ ಹಾಯ್ ನೋಡಿ, ಇವೇ ಚೆನ್ನಾಗಿ ಸಿಗೋದು ಎಲ್ಲೋದ್ರು. ನಿಮಗೆಲ್ಲಾದ್ರೂ ಯಾವ ಪ್ರಾಣಿ ಬಿಡು ಸಿಗುತ್ತೋ ಬಿಡುತ್ತೋ, ಆದ್ರೆ ನಮ್ಮ ಹನುಮಂತರಾಯ ಅಂತೂ ಸಿಕ್ಕೇ ಸಿಗ್ತಾನೆ ಎಲ್ಲೋದ್ರೂ ಅಷ್ಟೇ. ನೋಡೋಣ ನಮ್ಮ ಅದೃಷ್ಟಕ್ಕೆ ಯಾವಾರ ಆನೆ ಗೀನೆ ಸಿಗ್ತಾವ ಅಂತ ಇನ್ನೊಂದು ಹುಡುಕ್ತಾ ಇದ್ದೀನಿ ನಿಮಗೆ ತೋರ್ಸೋಣ ಅಂತ. ಸಿಕ್ಕಿರೆ ನಿಮ್ಮ ಅದೃಷ್ಟನೋ ನನ್ನ ಅದೃಷ್ಟನೋ ನೋಡ್ಕಣ. ಎಲ್ಲೆಲ್ಲೋ ಏನೇನಕ್ಕೋ ದುಡ್ಡು ಕೊಟ್ಟು ಹೋಯ್ತೀವಿ ನೋಡೋಕ್ಕೆ.
ಹಾಂ, ಇದೆಲ್ಲಿಂದ ಬರುತ್ತೆ ಅಂತ ಗೊತ್ತಿಲ್ಲ. ಪಿರಿಯಾಪಟ್ಟಣ ತಾಲೂಕು, ಇಲ್ಲಿಂದ ಮೇನ್ ಎಂಟ್ರೆನ್ಸು. ಓ, ಇಲ್ಲಿಂದ ಎಲ್ಲೆಲ್ಲಿ ಹೋಗುತ್ತೆ? ತಲಕಾವೇರಿ, ಭಾಗಮಂಡಲ, ಗೋಣಿಕೊಪ್ಪ, ವಿರಾಜಪೇಟೆ. ಈಗ ವಿರಾಜಪೇಟೆ ರೂಟ್ ಆಸೆ ಹೋಗೋದು ನಾವು. ಬನ್ನಿ, ಈಗ ಕಾಡಿ ಎಂಟ್ರಿ ಹಾಯ್ದೀವಿ. ಆ್ಯಕ್ಚುಲಿ ಕಾಡಿಗೆ ಆ್ಯಕ್ಚುಲಿ ಎಂಟ್ರಿ ಆಗೋಕ್ಕಿಂತ ಮುಂಚೆ ಅಲ್ಲೊಂದು ಸಿಕ್ತು. ಅದೇ ಚೆಕ್ ಪೋಸ್ಟ್ ಸಿಗೋಕ್ಕಿಂತ ಮುಂಚೆನೇ ನಮಗೆ ಚೆಕ್ ಪೋಸ್ಟ್ ಸಿಗೋಕ್ಕಿಂತ ಮುಂಚೆನೇ ಒಂದು ಆನೆ ಸಿಕ್ಕಿದ್ದು. ಈಗ ಯಾವಾರ ಸಿಗ್ತಾವಾ ಅಂತ ನೋಡ್ಕೊಂಡು ಹೋಗ್ತಾ ಇದ್ದೀನಿ. ನೋಡುವ ನೋಡುವ. ಓ, ಮುಕ್ಕಳ್ಳಾರ ಹಂಸಿದೆ. ಗೋಣಿಕೊಪ್ಪ ಹದಿನೇಳು ಕಿಲೋಮೀಟರ್ ಇದೆ. ಫಸ್ಟ್ ಟೈಮು ಈ ಕಡೆ ರೂಟ್ ನಾನು ಬಂದಿರೋದು ಅನ್ಸುತ್ತೆ. S, first time. ಇಂಥ ಟೀಮ್ ಜೊತೆ ಕೋರ್ಡಿನೇಷನ್ ಮಾಡಿಕೊಂಡು ರೈಡ್ ಮಾಡೋದು ಒಂಥರ ಸೂಪರ್ ಅಂತಲೇ ಹೇಳ್ತೀನಿ. ಯಾರ್ಯಾರಿಗೆಲ್ಲ ಡ್ರೀಮ್ ಇರುತ್ತೆ ನಾನು ರೈಡ್ ಹೋಗಬೇಕು, ಆದರೆ ಸಿಂಗಲಾಗಿ ಹೋಗಬೇಕು, ಡಬಲಾಗಿ ಹೋಗಬೇಕು, ನಾವು ಇಬ್ಬರೇನಾ ಅಂತ ಯೋಚನೆ ಮಾಡೋಕೆ ಹೋಗ್ಬಿಡಿ. ನಮ್ಮ ಮೋಟೋ ರೋಡ್ಸ್ ಇದೆ, ಅದಕ್ಕೋಸ್ಕರನೇ ಮೋಟೋ ರೋಡ್ಸ್ ಜೊತೆ ನೀವು ಜಾಯಿನ್ ಆಗಿ ರೈಡ್ನ ಮಾಡಿ. ತಿಂಗಳಿಗೆ ಒಂದೊಂದು ರೈಡ್ನ ಆರ್ಗನೈಸ್ ಮಾಡ್ತಾರೆ, ನೀವು ಜಾಯಿನ್ ಆಗಿ ನಿಮ್ಮ ಆಸೆನೂ ಪೂರೈಸ್ಕೊಳ್ಳಿ. ಎಲ್ಲಲ ಆನೆ, ಎಲ್ಲಲ ಹುಲಿ, ಎಲ್ಲಲ ಸಿಂಹ.
ಆಗಿದ್ದಾಗಾಯ್ತು, ಮುಚ್ಚಾಲೆ ಬಾಯ್ಲಿ, ಎಷ್ಟು ಮಾತಾಡ್ತಿದ್ಯಾ?
ಸರ್ ಎಷ್ಟಿಗೆ ಅಂತ ನಿಲ್ಲಿಸಿರೆ ಎಲ್ಲರೂ ಬಿಸಿಲಲ್ಲಿ ಗಾಡಿ ನಿಲ್ಸಿರೆ ನಮ್ಮ ಶೆಟ್ಟಿಯವ್ರು ಮಾತ್ರ ತೊಗೊಂಡೋಗಿ ಶೆಡ್ ಅಡಿಗೆ ಹಾಕ್ಬಿಟ್ಟವ್ರು ನೆರಳಿಗೆ, ಗಾಡಿ ತಂಪಾಗಿರಲಿ ಅಂತೇಳಿ. ಅತಿ ಬುದ್ಧಿವಂತರಲ್ಲಿ ಬುದ್ಧಿವಂತ ಅಂದರೆ ನಮ್ಮ ಶೆಟ್ಟಿ, ಅದಕ್ಕೆ
ಇವರು ಸಾಮಾನ್ಯ ಮನೋವೈದ್ಯರಲ್ಲ, ಅಮೆರಿಕಾದಲ್ಲಿ ಓದಿ ಚಿನ್ನದ ಪದಕ ಪಡೆದವರು.
ಹೇಳೋದು, ಸುಮ್ಮನೆ ಹೇಳ್ತಾರಾ? ಕಮಾನ್ ನೋಡಿ, ಗಾಡಿ ಎಲ್ಲ ಆರಿಸ್ತವನೆ ಶೆಟ್ಟಿ. ಶೆಟ್ಟಿ ಆರ್ಸು, ಶೆಟ್ಟಿ ಒಂದ್ಸತಿ, ಶೆಟ್ಟಿ ಆರ್ಸು. ಓಯ್ ಓಯ್,
ಇದು ಇದು ಆಕ್ಚುಲಿ ಚೆನ್ನಾಗಿರೋ.
ಒಂದೇ ಒಂದು ಬ್ಯಾಗು ಪ್ರಾಬ್ಲಮ್ ಆಗಿತ್ತು, ಹಂಗಾಗಿ ಒಂಚೂರು ನಿಲ್ಲಿಸಿವು. ಈಗ ರೆಡಿ ಮಾಡಿಕೊಂಡು ಹೋಗ್ತಾ ಇದೀವಿ ನೋಡಿ. ಇದು ದಾರಿ ಮಧ್ಯದಲ್ಲಿ ಈ ಥರ ಸಣ್ಣ ಪುಟ್ಟ ರೈಡರ್ಸಿಗೆ ಒಂದೊಂದು ಆಗ್ತವೆ ಈ ಥರ ಎಲ್ಲ. ಬ್ಯಾಗು ಇದಾಗೋದು, ಬ್ಯಾಗ್ ಬಿಚ್ಕೊಳೋದು, ಇಲ್ಲ ಏನೋ ಒಂದು ಗಾಡಿ ಪ್ರಾಬ್ಲಮ್ ಏನೋ ಒಂದು ಆಗುತ್ತೆ. ಅದನ್ನೆಲ್ಲ ನೋಡಿಕೊಂಡು ಜೊತೆಗೆ ತೊಗೊಂಡೋಗೋದೆ ರೈಡು.
ನೋಡಿ ಸ್ನೇಹಿತರೆ, ಈ ರೋಡ್ ಅಂತೂ ಭಯಂಕರ ಕೆಟ್ಟಿದೆ ಅಂತಲೇ ಹೇಳ್ಬೋದು. ವಿರಾಜಪೇಟೆ ಏನು ಪಿರಿಯಾಪಟ್ಟಣ ಈ ರೂಟ್ ಬಂದು ನಾವು ನಿಜ ಹೇಳ್ತಿದ್ದೀನಿ, ವರ್ಸ್ಟ್ ರೋಡು ಮಾತ್ರ. ಓ ಯಪ್ಪ ಭಗವಂತ, ಬರೀ ಹಳ್ಳ ದಿಣ್ಣೆ ಹತ್ತಿಸೋದೇ ಆಗುತ್ತೆ ಈ ಘಾಟ್ ಸೆಕ್ಷನ್ ಮೋಸ್ಟ್ಲಿ. ಘಾಟ್ ಹೊಡಿಯೋದಕ್ಕೆ ಬೇಜಾರಾಗಲ್ಲ ನಮಗೆ, ಈ ಥರ ಗುಂಡಿ ಗುಟ್ರುಗಳು ಇದ್ಬಿಟ್ರೆ ಹೆವಿ ಪ್ರಾಬ್ಲಮ್ ಗುರು. ಯಪ್ಪ, ಆದರೂ ಸಖತ್ತಿದು ಧೂಳು, ಈ ಬಿಸಿಲಿಗೂ ಅದಕ್ಕೂ ಭಯಾನಕ ಇದೆ ಇದು ರೋಡು ನಮ್ಮ ರೈಡರ್ಸಿಗೆ. ಅಯ್ಯೋ ಅಯ್ಯೋ ಅಯ್ಯೋ, ಭಯಂಕರ ಕೆಟ್ಟೋಗಿದೆ ಬಿಡಿ, ಕೆಟ್ಟೋಗಿದೆ ಕೆಟ್ಟೋಗಿದೆ ಕೆಟ್ಟೋಗಿದೆ. ಹಿಂಗೆ ಹೊಡಿತಾ ಇರಬೇಕು, ಲಾರಿಗಳು ಹಿಂದೆ ಹೋಗೋಕ್ಕಾಗಲ್ಲ ಧೂಳಿಗೆ. ನೋಡಿ ಮಧ್ಯದಾಗಿಂತಿಂತ ಹಳ್ಳ ಸಿಕ್ಬಿಟ್ರೆ ಧಡಕ್ ಧಡಕ್ ಅನ್ನಂಗೆ ಬೀಳದೆ ಹಂಗಾಗತ್ತೆ ನೋಡಿ. ಅಯ್ಯಪ್ಪ ಭಗವಂತ, ಘಾಟ್ ಒಂಥರ ಚೆನ್ನಾಗಿದೆ, ಬಿಸಿಲು ಹೊಡಿಯಲ್ಲ. ಏನು ಅಂದರೆ ನೋಡಿ, ಲಾರಿಯರ್ದು ಏನು ಪ್ರಾಬ್ಲಮ್ಮು ಅಂದರೆ ಘಾಟ್ ಆಗಲಿ, ಲಾ ಇದು ಲಾ ಕಾಡಾಗಲಿ, ಏನೇ ಒಂದಾಗಲಿ ಅವ್ರದ್ದೊಂಥರ ಕಷ್ಟ. ಏನೇ ಅಂದರೂ ಯಾವ ಪ್ರಾಣಿ ಬರುತ್ತೆ, ಯಾವತ್ತಿಗೆ ಏನಾಗುತ್ತೆ ಅಂತ ಗೊತ್ತಿರಲ್ಲ. ಇಂಥ ರೋಡ್ಗಳಾದಾಗ ಅವರಿಗೂ ಹಿಂಸೆನೇ ಘಾಟ್ ಹತ್ಸೋಕ್ಕೆ ಇಳ್ಸೋಕ್ಕೆ. ಯಾಕಂದರೆ ಗುಂಡಿಗಳತ್ತ ಇಳಿಯೋಕ್ಕೆ ಲೋಡ್ಗಳಿಗೆ ನುಲ್ದಾಡ್ತವೆ ಲಾರಿಗಳು. ಅಂಥದ್ರಾಗ ಇಂಥ ಗುಂಡಿಗಳಿದ್ದಾಗ ಇನ್ನೂ ಕಷ್ಟಪಡುತ್ತೆ ಗಾಡಿ. ಹಂಗಾಗಿ ಆಮೇಲೆ ಹೀಟ್ ಆಗೋದು, ಈ ಬಿಸಿಲಿಗೆ ಹೆವಿ ಹೀಟ್ ಆಗೋದು, ಟೈರ್ಗಳು ಆಗ್ತವೆ. ಅವಾಗ ಅವ್ರು ಒಂದು ಸ್ವಲ್ಪ ಗಾಡಿಗಳ್ನ ಪಾರ್ಕ್ ಮಾಡಿಬಿಟ್ಟು ನಿಲ್ಲಿಸಿ ಆಮೇಲೆ ಹೋಗ್ತಾರೆ. ಹಾಗಾಗಿ ಈ ಥರದ್ದೆಲ್ಲ ನಡೆಯುತ್ತೆ. ಡ್ರೈವರ್ಗಳ್ದು ಕಷ್ಟನೇ ಗುರು. ನಾ ಹೇಳಲ್ವಾ ಎಷ್ಟೋ ಸತಿ ಡ್ರೈವರ್ಗಳು ಕಷ್ಟ ಕಷ್ಟ ಕಷ್ಟ. ನೋಡಿ ಬರ್ತಾ ಇದ್ದು ಆನ್ the way ಏನು ನಮ್ಮ ಪ್ರೋ ರೈಡರ್ ಇದ್ರು ಅವ್ರದ್ದು ಬ್ಯಾಗ್ ಸಿಗಾಕೊಂಡು ಫುಲ್ಲು ಊಷ್ಟೆದ್ದೋಗಿದೆ. ಅದಕ್ಕೆ ಹೇಳೋದು, ಕಟ್ಟೋಕ್ಕಿಂತ ಮುಂಚೆ ಹಿಂದೆ ಮುಂದೆ ನೋಡಿ ದಯವಿಟ್ಟು. ನೋಡಿ ಇದು ಅಷ್ಟು ಊಷ್ಟೆದ್ದೋಗಿದೆ. ಹ್ಞೂ
ಹ್ಮ್ ಅದೇ ಅದು ಟೈರಲ್ಲಿ ಸಿಕ್ಕೊಂತಾರೆ.
ಫುಲ್ಲು ಟೈರಿ ಸಿಗಾಕೊಂಡು ಊಷ್ಟೆದ್ದೋಗಿದೆ ಇದು ಫುಲ್ಲು. ಅದಕ್ಕೋಸ್ಕರ ದಯವಿಟ್ಟು ನೀವೇನೇ ಮಾಡಿ,
Yeah, I saw one chain cleaner.
ಓಕೆನಾ? ಹೇಳಿ ಒಂದು ಗಾಡಿ ಎಷ್ಟು ಪ್ರಾಬ್ಲಮ್ ಕೊಡುತ್ತೆ.
ಶೆಟ್ಟಿ, ಜೀವನದ ಒಳ್ಳೆ ಕೆಲಸ ಏನು ಮಾಡಿದೀಯ ಅಂದರೆ ನೀರು ತಂದಿರೋದು ಕೊಡುಗುರು.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಲೋ ನೀರು ಕೊಡ್ಲಾ, ಒಳ್ಳೇದಾಗುತ್ತೆ. ಇಲ್ಲ ಸಿಂಗಲ್ ಆಗೆ ಸೈತ್ಯ ನೋಡು ಸಾಹೇ ತನಕ.
ಕೋಪ ತೀರ್ಸ್ಕೊಂಡ್ಬಿಟ್ಟೆ ಬಿಡಿ.
ಚೆನ್ನಾಗಿ ಬಂದಿದ್ದಾರೆ. ಲೋ ಬಾರೋ ಇರ್ಲಿ ಮಚ್ಚ, ಫಾಲ್ಸಿಗೆ ಬಂದೆ, ನೀರು ನೋಡ್ಬಾ, ನೀರು ನೋಡ್ಬಾ. ಫಾಲ್ಸ್ ನೋಡ್ದಾ? ಫೋನ್ ಮಾಡಿರಿ, ಎಷ್ಟು ಚೆನ್ನಾಗಿ ಹೇಳ್ತಾನೆ ಅಣ್ಣ, ಇನ್ನು ಇಪ್ಪತ್ತು ಕಿಲೋಮೀಟ್ರ್ ಇದೆ, ಫಾಲ್ಸಿಗೆ ರಿಟರ್ನ್ ಹೋಗ್ತಾ ಇದೀನಿ, ವಿಜಯಣ್ಣ ಹಾಕಿದೆ ಅಂತೀನಿ.
ನಡೀರಿ ಇವಾಗ.
ಪಾಪ ಅವ್ರಿಗೆ ಇಷ್ಟಕ್ಕೊಂದು ಹಿಂಸೆ ಕೊಟ್ರೆ ಹೆಂಗೆ ಹೇಳಿ?
ಯಾರು ಇವಾಗ ಕರ್ಕೊಂಡು ಹೋಗಿದ್ದು ನಿಮ್ಮನ್ನ ಎಲ್ಲಿಗೋ?
ಅವ್ರು ಸೀದಾ ಹಿಂಗೆ ಹೋಗಿದ್ರಾ? ನಾವು ಒಂದೂವರೆ ಕಿಲೋಮೀಟರ್ ಹೋಗಿದ್ದೀವಿ, ಇವ್ರು ಇಲ್ಲಿ ಕೂತ್ಕೊಂಡ್ರೆ.
ಯಾರು ಕರ್ದಿದ್ದು?
ಪೆಟ್ರೋಲ್ ಹಾಕ್ಸಿ ಎಷ್ಟು ಹಾಕ್ಸಿದ್ರ? ಫುಲ್ ಟ್ಯಾಂಕ್ ಮಾಡ್ಸಿದ್ರಲ್ಲ, ಎಷ್ಟೈತೆ ಎಷ್ಟೈತೆ?
ಓ
ನಂದ್ರಲ್ಲಿ ಎರಡೇ ಎರಡು ಪಾಯಿಂಟ್ ಖಾಲಿ ಆಗಿರೋದು ಬ್ರೋ.
ಹೌದಾ?
ನಂದ್ರೆ ಫುಲ್ ಇದೆ ಬ್ರೋ.
ಬ್ರೋ ನಂದು ಫುಲ್ ಪಾಯಿಂಟೇ ತೋರಿಸ್ತೈತೆ.
ಏನ್ ಬ್ರೋ ಹಾಗಾದ್ರೆ ಎಷ್ಟು ಮೈಲೇಜ್ ಕೊಡ್ತಾ ಇರೋದು? ಎಲ್ಲ ನೂರ್ ನೂರ್ ಕೊಡ್ತೈತಾ?
ಚಡ್ಡಿ ಯಾಕೆ ಕೊಡ್ತಾ ಇದೆ ಅಂತ ನಾನು ಹೇಳ. ಚಡ್ಡಿ ಒಂಚೂರು ಕ್ಯಾಮ್ರಾ ಆಫ್ ಮಾಡಿ, ನಾನು ಯಾಕೆ ಅಂತ ಹೇಳ್ತೀನಿ.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಹೆಂಗ ಫುಲ್ ತೋರ್ಸುತ್ತೆ ಇಷ್ಟು ದೂರ ಬಂದು.
ಆನ್ ಮಾಡಿ ತೋರಿಸ್ತಾ?
ಏದು?
ಬನ್ನಿ ತೋರಿಸ್ತೇನೆ.
ಮೋಸ್ಟ್ಲಿ ಹಂಗ ನಿಂದು ಎಡ್ಲೆ ಇದಾಗಿದೆ ಬಿಡು.
ಕೊಡ್ತಾ ಇದೆ, ಒಂದೂವರೆ ಲೀಟರ್ ಖಾಲಿ ಆಗಿದೆ ಅಷ್ಟೇ.
ತಡಿ ಈಗ. ಹಾ ಹಂಗಾರೆ ಮೀಟ್ರ್ ಹೋಗಿತ್ತೆ ಬಾ.
ಬ್ರೋ.